ನಾ ಏನ ಮಾಡಿದ್ದೆ ತಪ್ಪ, ನನ್ನ ಪ್ರೀತಿಗೆ ಹಾಕಿದಿ ಶಾಪ. ನಾ ಏನ ಮಾಡಿದ್ದೆ ತಪ್ಪ, ನನ್ನ ಪ್ರೀತಿಗೆ ಹಾಕಿದಿ ಶಾಪ. ದೇವರೇ ಸ್ವಲ್ಪ ಓ, ನನ್ನ ಮರತಿರತೇನ ಯಾಪಿ.
ಸ್ಟಾರ್ಟಿಂಗಲ್ಲಿ ನೀವು ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಕನಕ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ಹೊಸ ನೋಡ್ತಿದ್ದೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋಕ್ಕೆ ಸೌಂಡನ್ನು ಸ್ವಲ್ಪ ಸ್ವಲ್ಪ ಕೇಳಿಸಿರ್ತೀನಿ. ನೀವು ಫುಲ್ ಸಾಂಗಲ್ಲಿ ಕೇಳಬೇಕಂದ್ರೆ ನಮ್ಮದಾಗಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೋಡ್ಬೋದು, ಓಕೆನಾ ಫ್ರೆಂಡ್ಸ್? ಯಾವ ಥರಪ್ಪ ಫೋಟೋ ನಿಮ್ಮ ಫೋಟೋ ಚೇಂಜ್ ಮಾಡ್ಕೋದಂತ ನಾನು ಹೇಳ್ಕೊಡ್ತೀನಿ. ಜಸ್ಟ್ ಬೇರೆ ಒಂದೇ ಫೋಟೋ ಇದೆ, ಒಂದು ಫೋಟೋ ಮಾತ್ರ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಸೊ ನಿಮ್ಮ ಲೇಡೀಸ್ ಫೋಟೋ ಎಲ್ಲ ಅಷ್ಟೇ ಸೆಟ್ ಆಗುತ್ತೆ, ಓಕೆನಾ? ಬನ್ನಿ, ಮೊದಲಾಗಿ ಅಲೈಟ್ ಮೋಷನ್ ಓಪನ್ ಮಾಡೋಣ. ನೀವು ಕಟ್ ಮಾಡದೆ ಎಂಡ್ವರೆಗೂ ನೋಡಿ. ಫ್ರೆಂಡ್ಸ್, ಈಗ ನೋಡ್ತಿದ್ದಾರಲ್ಲ ನೀವು, ನನ್ನ ಲೋಗೋ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಕಲರ್ ಮೇಲೆ, ಇಲ್ಲಿ ಸ್ಟಾರ್ ಮೇಲೆ ಏನೆಲ್ಲ ಫೋಟೋ ನೀವು ನಿಮ್ಮ ಫೋ ನಿಮ್ಮ ಫೋಟೋ ಎಲ್ಲ ಸೊ ಕಟ್ ಮಾಡ್ಕೊಂಡಿರ್ಬೇಕು. ನನ್ನ ಫೋಟೋ ಎಲ್ಲ ಕಟ್ಟೇ ಇದ್ದಾವೆ. ಸೊ ಈಗ ಶಿವಕಾಂತ್ ಅಣ್ಣನ ಫೋಟೋ ಹಾಕ್ತೀನಿ ಸಿಂಪಲಾಗಿ. ಸೊ ಈ ಥರ ದೊಡ್ಡದು ಚಿಕ್ಕದು ಅಂದರೆ ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಓಕೆ, ಸ್ವಲ್ಪ ಈ ಕಡೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಅಷ್ಟೇ, ಒಂದೇ ಫೋಟೋದಿಂದ ನಿಮಗೆ ಚೆನ್ನಾಗಿ ಕಾಣುತ್ತೆ,
ನಾ ಏನ ಮಾಡಿದ್ದೆ ತಪ್ಪ.
ಓಕೆನಾ? ಸೊ ಯಾವ ಥರಪ್ಪ ಸೇವ್ ಮಾಡೋದಂದರೆ ಇಲ್ಲಿ ಮ್ಯಾಲೆ ಕಾಣ್ತಿದೆ, ಸೊ ಇಲ್ಲಿ ಕಾಣ್ತಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಸೇವ್ ಆಗುತ್ತೆ. ಪ್ಲೀಸ್ ಎಲ್ಲರಿಗೂ ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.